ಸ್ನೇಹಿತರೆ, ಮಸ್ತ್ ಮಾತಿಗೆ ಸ್ವಾಗತ. ನಾನು geervani ಮಾತಾಡ್ತಿರೋದು. ಆಸ್ತಿ ಮರುಹಂಚಿಕೆ ವಿಚಾರದಲ್ಲಿ ಕಾಂಗ್ರೆಸ್ ಮತ್ತೆ ಮತ್ತೆ ಕೋಲು ಕೊಟ್ಟು ಹೊಡೆಸ್ಕೊತಾ ಇದೆ. ಅದಕ್ಕೆ ಕಾರಣ ಕಾಂಗ್ರೆಸ್ನ ಮತ್ತೊಬ್ಬ ಪ್ರಮುಖ ನಾಯಕ sam ಪಿಟ್ರೊಡಾ ಅವರ ಹೇಳಿಕೆ. ಕಾಂಗ್ರೆಸ್ ಹಿಂದೂಗಳ ಆಸ್ತಿಯನ್ನ ಮುಸಲ್ಮಾನರಿಗೆ ಹಂಚಿಕೆ ಮಾಡುತ್ತೆ, ನಾಳೆ ತಾಯಂದಿರ ಮಂಗಲಸೂತ್ರವನ್ನು ಬಿಡಲ್ಲ ಅಂತ ಮೋದಿಜಿಯವರ ವಾಗ್ದಾಳಿ ಬೆನ್ನಲ್ಲೇ ಕಾಂಗ್ರೆಸ್ನ ಮತ್ತೊಬ್ಬ ಪ್ರಮುಖ ನಾಯಕ ಭಾರತದಲ್ಲೂ ಅಮೆರಿಕ ತರ ಡೆತ್ ಟ್ಯಾಕ್ಸ್ ತರಬೇಕು ಅಂತ ಹೇಳ್ಬಿಟ್ಟಿದ್ದಾರೆ. ಇದು ಎಂಥ ಕಿಡಿ ಹೊತ್ತಿಸಿದೆ ಅಂದ್ರೆ ಕಾಂಗ್ರೆಸ್ನ ನಾಯಕರೇ ಇದರಿಂದ ಕಂಗಾಲಾಗಿದ್ದಾರೆ. ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 1000 ವರ್ಷ ಆಯಸ್ಸು ಅಂತಾರೆ. ಆದ್ರೆ ಇಲ್ಲಿ ನೋಡಿದ್ರೆ ಕಾಂಗ್ರೆಸ್ನ ನಾಯಕರು ದಿನ ಬೆಳಗಾದ್ರೆ ಒಂದಕ್ಕಿಂತ ಒಂದು ದೊಡ್ಡ ದೊಡ್ಡ ವಿವಾದಾತ್ಮಕ ಹೇಳಿಕೆ ನೀಡಿ ಕೋಮಕ್ಕೆ ಹೋಗೋ ತರ ಮಾಡ್ಕೊಂಡಿದ್ದಾರೆ. ಭಾರತದಲ್ಲೂ ಅಮೆರಿಕ ತರ ಡೆತ್ ಟ್ಯಾಕ್ಸ್ ಹಾಕಬೇಕು ಎನ್ನೋ ಪಿಟ್ರೊಡಾ ಅವರ ಹೇಳಿಕೆಯಿಂದ ಚುನಾವಣಾ ಕಣದಲ್ಲಿ ಬೆಂಕಿನೇ ಬಿದ್ದಿದೆ. ಮೊದಲೇ ರಾಹುಲ್ ಗಾಂಧಿ ಹೇಳಿಕೆಗಳಿಂದ, ಮೋದಿಜಿ ಅಟ್ಯಾಕ್ನಿಂದ ಕಂಗೆಟ್ಟಿದ್ದ ಕಾಂಗ್ರೆಸ್ ಇನ್ನೇನು ಡ್ಯಾಮೇಜ್ ಕಂಟ್ರೋಲ್ ಮಾಡ್ಕೋಬೇಕು ಅನ್ನೋಷ್ಟರಲ್ಲಿ ಕಾಂಗ್ರೆಸ್ನ ಇನ್ನೊಬ್ಬ ಹಿರಿಯ ನಾಯಕ sam ಪಿಟ್ರೊಡಾ ದೊಡ್ಡ ಡ್ಯಾಮೇಜ್ ಒಂದನ್ನು ಮಾಡಿದ್ದಾರೆ. ಕಳೆದ 3 ದಿನದಿಂದ ಕಾಂಗ್ರೆಸ್ ಉರಿಯೋ ಬೆಂಕಿಯಾಗಿತ್ತು. ಈಗ ಪಿಟ್ರೊಡಾ ಅದಕ್ಕೆ ತುಪ್ಪ ಸುರಿದಿದ್ದಾರೆ. ಏನಾಯ್ತು ಹಾಗಾದ್ರೆ? ಕಾಂಗ್ರೆಸ್ನ ಜೀವ ಹಿಂಡ್ತಾ ಇರೋ ಆ ಕೈ ಯಾರದ್ದು ಅಂತ ನೋಡೋಣ. ಸ್ನೇಹಿತರೆ, ನೀವೀಗಾಗಲೇ ನಮ್ಮ ಚಾನಲ್ನ ವ್ಯೂವರ್ಸ್ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೊಸ ವ್ಯೂವರ್ಸ್ ಆಗಿದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಒತ್ತಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮ್ಮ ಬೆಂಬಲ ಸಹಕಾರ ಇಲ್ಲದೆ ನಮ್ಮ ಚಾನಲ್ ಬೆಳೆಯಲ್ಲ. ನೀವೇ ನಮ್ಮ ಆಕ್ಸಿಜನ್. sam ಪಿಟ್ರೊಡಾ ಅಮೆರಿಕದಲ್ಲಿರೋ ಕಾಂಗ್ರೆಸ್ ಲೀಡರ್. ಇವರೊಂಥರ ರಾಹುಲ್ ಗಾಂಧಿಯ ಮೆಂಟರ್ ಅನ್ಬೋದು. ರಾಹುಲ್ ಗಾಂಧಿಯ ಎಡವಟ್ಟು ಮಾತುಗಳ ಹಿಂದೆ ಇರೋರು ಇವರೇ, ಕಾಂಗ್ರೆಸ್ನ ಅಜೆಂಡಾಗಳ ಹಿಂದೆ ಇರೋರು ಇವರೇ. ಪಕ್ಷಕ್ಕೆ ಸಲಹೆಗಾರರಾಗಿ ಕೆಲಸ ಮಾಡೋದಲ್ಲದೆ ಕಾಂಗ್ರೆಸ್ನ ವಿದೇಶಿ ವ್ಯವಹಾರಗಳನ್ನು ನೋಡ್ಕೋತಾರೆ. ಕಾಂಗ್ರೆಸ್ನ ಇಂಟೆಲಿಜೆಂಟ್ ಲೀಡರಲ್ಲಿ ಇವರು ಒಬ್ರು ಅನ್ನಲಾಗತ್ತೆ. ಕಾಂಗ್ರೆಸ್ನ ಬ್ರೇನ್ ಅಂತೆ. ಇವರೊಂಥರ ಕಾರ್ಲ್ ಮಾರ್ಕ್ಸ್ನ ಅಪರಾವತಾರ ಇದ್ದಂಗೆ. ಯಾರ ಹತ್ರನೂ ಹೆಚ್ಚಿಗೆ ಸಂಪತ್ತಿರಬಾರ್ದು, ಹಾಗೇನಾದರೂ ಇದ್ರೆ ಅದನ್ನು ಉಳಿದವರಿಗೆ ಹಂಚಿಬಿಡಬೇಕು ಅಂತಾರೆ. ಹಾಗಂತ ಅವರ ಆಸ್ತಿನಾಗ್ಲಿ ಗಾಂಧಿ ಕುಟುಂಬದ ಆಸ್ತಿನಾಗ್ಲಿ ಹಂಚಬೇಕು ಅನ್ನೋರಲ್ಲ. ಯಾರದ್ದೋ ಆಸ್ತಿನ ಊರಿಗೆಲ್ಲ ಹಂಚಕ್ಕೇನು? ಹೀಗಿರೋ ಇವರು ದೇಶದ ಜನರ ಮೇಲೆ ಮರಣೋತ್ತರ ಟ್ಯಾಕ್ಸ್ ಹಾಕೋ ಬಗ್ಗೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಅಂದರೆ ಬದುಕಿರೋವಾಗ ಟ್ಯಾಕ್ಸ್ ಕಟ್ಟಿದ್ದು ಸಾಲದು ಅಂತ ಸತ್ತ ಮೇಲೂ ಟ್ಯಾಕ್ಸ್ ಕಟ್ಟಬೇಕು ಅಂತ.
ಅಮೆರಿಕ ತರ ಭಾರತದಲ್ಲೂ Inheritance tax ಹಾಕಬೇಕು. ವ್ಯಕ್ತಿಯೊಬ್ಬ ಸತ್ರೆ ಅವನ ಸಂಪೂರ್ಣ ಆಸ್ತಿ ಮಕ್ಕಳಿಗೆ ಹೋಗಬಾರ್ದು. 45% ಮಾತ್ರ ಮಕ್ಕಳಿಗೆ, ಇನ್ನುಳಿದ 55% ಸರ್ಕಾರಕ್ಕೆ ಹೋಗಬೇಕು ಎಂದಿದ್ದಾರೆ. ಇದೊಂಥರ ಹೇಗಾಗಿದೆ ಅಂದ್ರೆ ಸುಮ್ಮನಿರ್ಲಾರ್ದೆ ಇರುವೆ ಬಿಟ್ಕೊಂಡಂಗಾಗಿದೆ. ಈಗಾಗಲೇ ಬಿಜೆಪಿ ಕೈಲಿ ಯಕ್ಕ ಮಕ್ಕ ಉಗಿಸ್ಕೋತಾ ಇದ್ದ ಕಾಂಗ್ರೆಸ್ಗೆ ತೆಗೆದು ಇನ್ನೊಂದೆರಡು ಬಾರಿಸ್ದಂಗಾಗಿದೆ. ಈ sam pitroda ಹೇಳಿಕೆ ಚುನಾವಣಾ ಕಣದಲ್ಲಿ ದೊಡ್ಡ ವಿವಾದವನ್ನೇ ಸೃಷ್ಟಿ ಮಾಡಿದೆ. ಸ್ವತಃ ಕಾಂಗ್ರೆಸ್ ನಾಯಕರೇ ಇದನ್ನ ಕೇಳಿ ತಲೆ ಮೇಲೆ ಕೈ ಹೊತ್ಕೊಂಡಿದ್ದಾರೆ. ಮೊದಲೇ ಮೋದಿಜಿ ಕೈ ತೊಳ್ಕೊಂಡು ಬೆನ್ ಬಿದ್ದಿದ್ದಾರೆ. ಈಗ ಆಗಿರೋ ಡ್ಯಾಮೇಜನ್ನೇ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ. ಹಿಂದೂಗಳ ಆಸ್ತಿನೆಲ್ಲ ಮುಸಲ್ಮಾನರಿಗೆ ಹಂಚ್ತಾರೆ ಅಂತ ನರೇಟ್ ಮಾಡ್ಲಾಗ್ತಾ ಇದೆ. ಈ ನಡುವೆ ಡೆತ್ ಟ್ಯಾಕ್ಸ್ ಎನ್ನೋದೆಲ್ಲ ಹೆದರದವನ ಮೇಲೆ ಕಪ್ಪೆ ಎಸ್ದಂಗಾಗಿದೆ ಕಾಂಗ್ರೆಸ್ಗೆ. ಕಾಂಗ್ರೆಸ್ ಯಾವ ಲೆವೆಲ್ಗೆ ಪತ್ರಗುಟ್ಟಿದೆ ಅಂದ್ರೆ sam pitroda ಹೇಳಿಕೆಯಿಂದ ಅಂತರ ಕಾಯ್ಕೊಂಡಿದೆ. ಅದು ಕಾಂಗ್ರೆಸ್ನ ಹೇಳಿಕೆ ಅಲ್ಲ ಅಂತ ಜೈರಾಮ್ ರಮೇಶ್ ಟ್ವೀಟ್ ಮಾಡಿದ್ದಾರೆ. sam pitroda ಹೇಳಿದ್ದು ಜನಸಾಮಾನ್ಯರ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ, ನಿಮ್ಮನ್ನೂ ದೋಚ್ತೀವಿ, ನಿಮ್ಮ ಅಪ್ಪನೂ ದೋಚ್ತೀವಿ, ನಾಳೆ ಅವ್ರು ಸತ್ರೆ ನಿಮ್ಮ ಆಸ್ತಿನೂ ದೋಚ್ತೀವಿ ಅಂತ. ಈಗಾಗಲೇ ಇವ್ರ ಹೇಳಿಕೆ ಭಾರಿ ಸದ್ದು ಮಾಡಕ್ಕೆ ಶುರು ಮಾಡಿದೆ. ಸೋಷಿಯಲ್ ಮೀಡಿಯಾದಿಂದ ಹಿಡಿದು ಮಾಧ್ಯಮ, ಜನಸಾಮಾನ್ಯರು ಎಲ್ಲರೂ ಚರ್ಚೆ ಮಾಡಕ್ಕೆ ಶುರು ಮಾಡಿದ್ದಾರೆ. ಕಾಂಗ್ರೆಸ್ನ ಹಿಡನ್ ಅಜೆಂಡಾ ಹೊರಗೆ ಬಂದಿದೆ. ನಾವು ಕಷ್ಟಪಟ್ಟು ಗಳಿಸಿದ್ದನ್ನ ಮತ್ತೊಬ್ಬರಿಗೆ ಹಂಚೋದು ಅಂದ್ರೆ ಒಪ್ಕೊಳಕ್ ಆಗಲ್ಲ ಎನ್ನೋ ಅಭಿಪ್ರಾಯಗಳು ಸಹಜವಾಗಿ ಕೇಳಿಬರ್ತಾ ಇದೆ. ಸ್ನೇಹಿತರೆ, ಮೊಘಲರ ಆಡಳಿತದ ಕಾಲದಲ್ಲಿ ಹಿಂದೂಗಳ ಮೇಲೆ ಅತಿ ಕಠಿಣವಾದ ತೆರಿಗೆ ಹೇರಲಾಗ್ತಾ ಇತ್ತು. ಹಿಂದೂಗಳ ಕೈಲಿ ಏನೂ ಉಳಿಯದ ಹಾಗೆ ಮಾಡಲಾಗ್ತಾ ಇತ್ತು. ಕಾಂಗ್ರೆಸ್ನ ಅಜೆಂಡಾ ಕೂಡ ಅದನ್ನೇ ಹೋಲುತ್ತೆ. ಡೆತ್ ಟ್ಯಾಕ್ಸ್ನ ಅಮೆರಿಕಾದಲ್ಲಿ ಹೇರಿದ್ದು ಅದು ಶ್ರೀಮಂತ ದೇಶ ಆದಮೇಲೆ, ಅಲ್ಲಿನ ಒಬ್ಬೊಬ್ಬ ಪ್ರಜೆಯು ಶ್ರೀಮಂತ ಆದಮೇಲೆ. ಅದನ್ನ ತಂದು ನಮ್ಮ ದೇಶದ ಮೇಲೆ ಹೇರೋದು ತೀರಾ ಅನ್ಯಾಯ. ನಾಳೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೋ ಬಿಡುತ್ತೋ, ಆದರೆ ಈ ಹೊತ್ತಲ್ಲಿ ಮಾತ್ರ ಈ ವಿವಾದ ಕಾಂಗ್ರೆಸ್ಗೆ ಭಾರಿ ಹೊಡೆತವನ್ನೇ ಕೊಟ್ಟಿದೆ. ಇನ್ನಷ್ಟು ಮಾಹಿತಿಗಳ ಜೊತೆ ಮತ್ತೆ ಸಿಗ್ತೀನಿ. ನಮಸ್ಕಾರ.